ದೇವರನ್ನು ನಾವು ಎಷ್ಟು ಸಹ ಪೂಜಿಸ್ಬೋದು, ಎಷ್ಟು ಸಹ ಪೂಜಿಸ್ಬೋದು ದೇವರನ್ನು. ನಮ್ಮ ಪ್ರಾರ್ಥನೆ ಹೋಗ್ತಾನೇ ಇರ್ತದೆ, ಹೋಗ್ತಾನೇ ಇರ್ತದೆ, ಹೋಗ್ತಾನೇ ಇರ್ತದೆ. ದೇವರು ಯಾವ್ದ್ಯಾವುದೋ ರೀತಿಯಲ್ಲಿ ಹೇಳ್ತಾನೇ ಇರ್ತಾರೆ, ಹೇಳ್ತಾನೆ ಇರ್ತಾರೆ ನಮಗೆ ಪ್ರತಿನಿತ್ಯ, ಪ್ರತಿ ಕ್ಷಣವು ನಾವು ಮಾಡುವ ಪೂಜೆಗೆ. ಅರ್ಥ ಆಯ್ತಲ್ಲ? ನಾವೆಲ್ಲ ದೇವಸ್ಥಾನ ದೇವಸ್ಥಾನ ಎಲ್ಲ ಹೋಗ್ತೇವೆ, ಪೂಜೆ ಮಾಡ್ತೇವೆ, ಗುರುಗಳ ಹತ್ರ ಹೋಗ್ತೇವೆ, ಪ್ರಾರ್ಥನೆ ಇಡ್ತೇವೆ, ಎಲ್ಲ ಮಾಡ್ತೇವೆ ಅಲ್ವಾ? ನಿಮ್ಮ ಪ್ರಾರ್ಥನೆಗೆ ತಕ್ಕವಾಗಿ, ನಿಮ್ಮ ಸತ್ಯಕ್ಕೆ ತಕ್ಕವಾಗಿ ನಿಮ್ಮನ್ನು ದೇವರೇ ಹುಡುಕಿಕೊಂಡು ಬರ್ತಾರೆ. ನೀವು ಬಾಗಿಲು ಹಾಕಿದ್ರೆ ಏನ್ ಮಾಡೋದು? ಆ ದೇವರು ಹೇಳಿ ಬರ್ತಾರೆ, ದೇವರು ಹೇಳಿ ಬರ್ತಾರೆ, ಒಂದು ಶಕ್ತಿ ಹೇಳಿ ಬರ್ತದೆ, ಹೇಳಿ ಬರುವುದಿಲ್ಲ.
ಹ್ಮ್.
ಅದು ಸಂತೋಷವಾಗಿ ಬರುವುದು. ಆ ಸಂತೋಷವಾಗಿ ಬರುವ ಸಮಯದಲ್ಲಿ ಅಲ್ಲಿ ಏನಾದರೂ ಒಂದು ತಡೆ ಆದರೆ, ಒಂದು ಬಾಗಿಲು ಬಿದ್ದರೆ, ಯಾವುದೋ ಒಂದು ರೀತಿಯಲ್ಲಿ ಒಂದು ಬಾಗಿಲು ಹಾಕಿದೆ ಅಂತ ಇಟ್ಟುಕೊಳ್ಳು, ಏನಾಗ್ತದೆ?
ಇದಕ್ಕೆ ಮುಂದಿನ ಅವಕಾಶ ಕೊಂದಾಯಿತು.
ಆ ಎಲ್ಲಿ ಬಾಗಿಲು ತೆಗೆದಿರ್ತದೆ ಅಲ್ಲಿಗೆ ಹೋಗ್ತದೆ ಸೀದಾ.
ಹ್ಮ್.
ಈ ಶಕ್ತಿಯ ವಿಚಾರ ಅಷ್ಟೇ ಅಂತ ಹೇಳುದು, ಬೇರೆ ಅಂತ. ಹಾಗೆ ನಿಮ್ಮ ನಿಮ್ಮ ಪ್ರಾರ್ಥನೆಗೆ ಯಾವಾಗ ಫಲ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು.
ಹ್ಮ್.
ಅರ್ಥ ಆಗ್ತದಾ? ನಿಮ್ಮ ನಿಮ್ಮ ಪ್ರಾರ್ಥನೆಗೆ ಯಾವಾಗ ಫಲ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗ್ತದ?
ಹ್ಮ್.
ಒಂದೊಂದು ಹೂವು ಎಷ್ಟು ಗಂಟೆಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಗೊತ್ತಿಲ್ಲ, ಅದಕ್ಕೆ ಇಷ್ಟೇ ಪರ್ಟಿಕ್ಯುಲರ್ ಟೈಮ್ ಅಂತ ಇಲ್ಲ. ಅರ್ಥ ಆಯ್ತಲ್ಲ? ಕೆಲವೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಸಿಗುತ್ತದೆ, ಕೆಲವೆಲ್ಲ ಸ್ವಲ್ಪ ಸೂರ್ಯನ ಬೆಳಕು ಬಿದ್ದ ಕೂಡಲೇ ಸಿಗುತ್ತದೆ. ಆ ಅನೇಕ ರೀತಿಯಲ್ಲಿ ಆ ಹೂವು ಸಿಗುತ್ತದೆ, ಆ ಮೊಗ್ಗಾಗ್ತದೆ. ಅರ್ಥ ಆಯ್ತಲ್ಲ? ಮೊಗ್ಗಾಗಿ ಅರಳುತ್ತದೆ.
ಹ್ಮ್.
ಅದಕ್ಕೆ ಸಮಯ ಸಂದರ್ಭಗಳಿಲ್ಲ ಅಂತ ಹೇಳುದು. ಪ್ರಕೃತಿಯಲ್ಲಿ ಆಗುವ ಯಾವುದೇ ಒಂದು ಸ್ಥಿತಿಗೆ ಸಮಯ ಸಂದರ್ಭಗಳಿಲ್ಲ. ಅದು ತನ್ನಿಂತಾನಾಗಿ ಯಾವ್ಯಾವ ಸಮಯದಲ್ಲಿ ಏನೇನು ಬೇಕದು ಮಾಡಿಸಿಕೊಳ್ತದೆ. ಹಾಗೆ ನಿಮ್ಮ ಪ್ರಾರ್ಥನೆ ಸತ್ಯವಾದ ಪಕ್ಷದಲ್ಲಿ ಆ ನಿಮಗೆ ಸಿಗುವ ವರ ಉಂಟಲ್ವ, ಅದು ಯಾವ ಸಮಯದಲ್ಲಿ ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಸಮಯ ನಿಮಗೆ ಗೊತ್ತಾದ್ರೆ ನಿಮ್ಮ ಒಳಗೆ ಜ್ಞಾನ ಪ್ರಾಪ್ತಿಯಾಯಿತು ಅಂತ ಅರ್ಥ. ಆ ಸಮಯ ನಿಮಗೆ ಗೊತ್ತಾದ್ರೆ ನಿಮ್ಮೊಳಗೆ ಜ್ಞಾನ ಪ್ರಾಪ್ತಿಯಾಯಿತು. ಇದು ಪ್ರತಿಯೊಬ್ಬನ ಒಳಗೆ ಭಗವಂತ ಕೊಟ್ಟಂತ ವಿಚಾರ. ಆ ಸಮಯ ನಿಮಗೆ ಗೊತ್ತಾಗದಿದ್ರೆ ಇನ್ನು ನೆಕ್ಸ್ಟ್ ಒಂದು ಸಮಯ ಬರುವಲ್ಲಿವರೆಗೆ ಕಾಯ್ಬೇಕಾಗ್ತದೆ. ಅದು ಯಾವಾಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹುಟ್ಟಿದ ಪ್ರತಿ ಒಂದು ಮನುಷ್ಯನಿಗೂ ಆ ಭಗವಂತ ಆ ಭಗವಂತನ ದರ್ಶನವನ್ನು ಯಾವುದೋ ಒಂದು ರೀತಿಯಲ್ಲಿ ಮಾಡಿಸ್ತಾನೆ, ಮಾಡಿಸಿಯೇ ಮಾಡಿಸ್ತಾನೆ.
ಅರ್ಥ ಆಗ್ತದೆ?
ಹ್ಮ್.
ಅದೇ ಹೇಳುದು, ಅದೃಷ್ಟ ಎಲ್ಲರ ಮನೆಯ ಬಾಗಿಲು ತಟ್ಟುತ್ತದೆ. ನೀವು ಬಾಗಿಲು ತೆಗೆದಿದ್ರೆ ಏನು ಮಾಡ್ತದೆ? ಇನ್ನೊಂದು ಕಡೆಗೆ ಹೋಗ್ತದೆ. ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಬಾಗಿಲು ತೆಗೆದಿರ್ತದೆ, ಇದ್ದಿರ್ತದೆ. ಹಾ ಸರಿ, ಇಲ್ಲಿ ಒಳಗೆ ಹೋಗುವ ಅಂತೇಳಿ ಹೋಗಿ ಬಿಡ್ತದೆ ಲಕ್ಷ್ಮಿ. ಆದ ಕಾರಣ ಮುಸ್ಸಂಜೆ ಹೊತ್ತಿನಲ್ಲಿ ಬಾಗಿಲು ಹಾಕಬೇಡಿ, ಮುಸ್ಸಂಜೆ ಹೊತ್ತಿನಲ್ಲಿ ಮನೆಯಿಂದ ಹೊರಗೆ ಹೋಗಬೇಡಿ ಅಲ್ವಾ?
ಹ್ಮ್.
ಮುಸ್ಸಂಜೆ ಹೊತ್ತಿನಲ್ಲಿ ಮಲ್ಕೊಳ್ಬೇಡಿ, ಆ ಬೆಳಿಗ್ಗೆ ಹೊತ್ತಿನಲ್ಲಿ ಬಾಗಿಲು ಹಾಕಬೇಡಿ, ಬಾಗಿಲು ತೆಗೆದಿರಲಿ. ಇದು ಗ್ರಾಮದಲ್ಲೆಲ್ಲ ಸರಿ, ಸಿಟಿಯಲ್ಲಿ ಆಗುದಿಲ್ಲ. ಅರ್ಥ ಆಗ್ತಾ ಹೇಳುದು? ಪಟ್ಟಣದಲ್ಲಿ ಇದೆಲ್ಲ ಆಗ್ತದ? ಹಾ, ಪಟ್ಟಣದಲ್ಲಿ ಬಾಗಿಲು ತೆಗೆದಿಟ್ಟರೆ ಏನು ಬೇಕಾದ್ರೂ ಆಗಬಹುದು ಅಲ್ವಾ?
ಹ್ಮ್.
ಆ ಎಲ್ಲವನ್ನೂ ಆಲೋಚನೆ ಮಾಡ್ಬೇಕಾಗ್ತದೆ. ಸಮಯ, ಸಂದರ್ಭ, ಪರಿಸ್ಥಿತಿ, ಹೊತ್ತು ಗೊತ್ತು ಎಲ್ಲವನ್ನು ಆಲೋಚನೆ ಮಾಡಬೇಕು. ಅರ್ಥ ಆಗ್ತದೆ ನಮ್ಗೆ ಹೇಳುದು?
ಹ್ಮ್.
ಆ, ಇದು ಒಂದು ಉದಾಹರಣೆ ಅಂತ ಹೇಳುದು ನಾನು. ಯಾವುದು ಈ ಬಾಗಿಲು ಹಾಕೋದು ಎಂಬುದು ಉದಾಹರಣೆ. ಆ ಬಾಗಿಲು ಎಂಬುದು ಉಂಟಲ್ಲ, ನಿಮ್ಮ ಮನಸ್ಸು ಅಂತ ಹೇಳುದಿಲ್ಲ.
ಹ್ಮ್.
ಆ ಬಾಗಿಲು ಎಂಬುದು ನಿಮ್ಮ ಮನಸ್ಸು. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಬಾಗಿಲು ಎಂಬುದು ನಿಮ್ಮ ಮನಸ್ಸಾಗಿರ್ತದೆ. ಆ ಮನಸ್ಸು ಶುದ್ಧವಾಗಿದ್ದರೆ, ಆ ಮನಸ್ಸು ಪವಿತ್ರವಾದ ಪಕ್ಷದಲ್ಲಿ ಅಲ್ಲಿ ಬಾಗಿಲೇ ಬೀಳುವುದಿಲ್ಲ, ಆಟೋಮೆಟಿಕ್ ಓಪನ್ ಆಗ್ತದೆ ಅಂತ ಹೇಳುದು. ಒಂದು ಗುರುವಿನ ಮಾತು ನಿಮಗೆ ಹೇಗೆ ತಡೆಯಾಗ್ತದೆ ಅಂತ ಹೇಳಿದ್ರೆ ಆ ಬಾಗಿಲು ಹಾಕಿದ ಕಾರಣ ಅಂತ ಹೇಳುದು. ಅದು ನಿಮ್ಮ ಒಳಗೆ ಹೋಗುದಿಲ್ಲ ಅಂತ ಹೇಳುದು. ನಿಮಗೆ ಹೇಳ್ತಾ ಇಲ್ಲ ಇಲ್ಲಿ, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಕಣ್ಣ ಮುಂದೆ ನೀವಿರುವ ಕಾರಣ ನಿಮಗೆ ಹೇಳ್ತಾ ಇರುದು.
ಹ್ಮ್.
ಹಾ,
ಹ್ಮ್.
ಅರ್ಥ ಆಗ್ತಾ ಇರೋದು?
ಹ್ಮ್.
ಆ ಜ್ಞಾನ ಎಂಬ ವಿಚಾರ ನಿಮ್ಮ ಒಳಗೆ ಹಾಕಬೇಕು, ಆ ಜೀವಾತ್ಮದ ಒಳಗೆ ಹಾಕಬೇಕು. ಗುರು ಜೀವಾತ್ಮಕ್ಕೇ ಹೋಗ್ಲಿ ಅಂತ ಹೇಳುದು. ಯಾವುದೇ ಸಾಧು ಸಂತರ ಯೋಗಿಗಳು ಹೇಳುವ ವಿಚಾರ ಎಲ್ಲ ಅದು ಜೀವಾತ್ಮಕ್ಕೆ, ಅದು ಬೇರೆ ಎಲ್ಲಿಗೂ ಹೋಗುದಿಲ್ಲ. ಅದು ಅದು ಮನಸ್ಸಿಗೆ ಹೋಗಿ ನಿತ್ರೆ ಉಂಟಲ್ವಾ, ಅದು ಹೊರಗೆಯೇ ತಿರುಗುತ್ತದೆ ಹೊರತು ಒಳಗೆ ಹೋಗುದಿಲ್ಲ, ಮನೆಯ ಒಳಗೆ ಹೋಗುದಿಲ್ಲ. ಮನೆ ಅಂತ ಹೇಳಿದ್ರೆ ಇಲ್ಲಿ ನಿಮ್ಮ ಶರೀರ, ಅರ್ಥ ಆಯ್ತಲ್ಲ? ಆ ಮನೆಯ ಒಳಗೆ ಹೋಗುದಿಲ್ಲ ಅದು. ಆ ನಿಮ್ಮ ಈ ಪಂಚೇಂದ್ರಿಯದ ಮೂಲಕ ಈ ಹೊರಗಿನ ವಿಚಾರದಲ್ಲಿ ಅದು ಸುತ್ತುತ್ತಾ ಇರ್ತದೆ. ಅರ್ಥ ಆಗ್ತದ?
ಹ್ಮ್.
ಹಾ, ಇದನ್ನು ಅರ್ಥ ಮಾಡಿಕೊಂಡ್ರೆ ಈ ಜ್ಞಾನೋಪದೇಶ ಅಂದ್ರೆ ಏನು, ಜ್ಞಾನದ ಬಿಂದು ಅಂದ್ರೆ ಏನು, ಗುರು ಅಂದ್ರೆ ಏನು ಅಂತೇಳಿ ಅರ್ಥ ಆಗೋದು ಆಗ. ಆತ್ಮದ ಜೊತೆ ಅದು ಬೆರೀಬೇಕು, ಅಷ್ಟು ಸುಲಭದಲ್ಲಿ ಬೆರೆಯುವುದಿಲ್ಲ ಅದು. ಅರ್ಥ ಆಗ್ತದ? ಅದು ಬೆರೆತರೂ ಕೂಡ ಕಲ್ಮಶ ಆಗ್ತದೆ ಅಂತ ಹೇಳುದು. ಅದು ಯಾರಿಗೂ ಉಪಯೋಗಕ್ಕೆ ಬರುವುದಿಲ್ಲ ಅಂತ ಹೇಳುದು. ಹಾಲಿನ ಜೊತೆ ನೀರು ಬೆರೆತರೆ ಏನಾಗ್ತದೆ? ಹಾಲು ನೀರಾಗ್ತದೆ.
ಹ್ಮ್.
ಏನ್ ಹೇಳ್ತಾರೆ? ಇದು ಹಾಲು ಸರಿ ಇಲ್ಲ ಅಂತ ಹೇಳ್ತಾರೆ ಅಲ್ವಾ?
ಹ್ಮ್. ಹ್ಮ್.
ಸತ್ಯ ಅಲ್ವಾ?
ಹ್ಮ್.
ಹಾ.
ಅದೇ ಹಾಲಿನ ಜೊತೆ ಒಂದು ಕಾಫಿ ಹುಡಿ ಹಾಕಿದ್ರೆ ಏನಾಗ್ತದೆ?
ಅದು ಕಾಪಿ ಅಂತ ಅಷ್ಟೆ.
ಆ ಕಾಫಿ ಅಂತ ಹೇಳ್ತಾರೆ, ಹಾಲು ಅಂತ ಹೇಳುದಿಲ್ಲ ಅಲ್ವಾ?
ಹೇಳುದು. ಹೌದು.
ಅದೇ ಹಾಲಿನ ಜೊತೆ ಹಾಲನ್ನು ಸೇರಿಸಿದ್ರೆ ಏನ್ ಹೇಳ್ತಾರೆ?
ಹಾಗೆ.
ಹಾಲೆ ಅಂತ ಹೇಳ್ತಾರೆ ಅಲ್ವಾ?
ಹೌದು. ಹೌದು.
ಆ ಅದೇ ರೀತಿ ಇದೇ ಸತ್ಯ. ನೀವು ಹಾಲಾದ್ರೆ ನೀವು ಹಾಲಾದ್ರೆ ನೀವೊಂದು ಹಾಲಿನ ಜೊತೆ ಬೆರೆಯುವಾಗ ಅದು ಅಲ್ಲಿ ಗೊತ್ತೇ ಆಗುದಿಲ್ಲ, ಅಲ್ಲಿ ಮಿಲನ ಆಯಿತು, ಅರ್ಥ ಆಯ್ತು?
ಆತ್ಮನ ಒಟ್ಟಿಗೆ ಪರಮಾತ್ಮನ. ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಗುರು ಶಿಷ್ಯ ಆಯಿತು.
ಹ್ಮ್.
ಇದು ಇಲ್ಲಿ ಕಾಫಿ ಹುಡಿಯಾಗಿ, ನೀರಾಗಿ, ಅಲ್ಲ ಟೀ ಹುಡಿಯಾಗಿ, ಅಲ್ಲ ಒಂದು ಹಾರ್ಲಿಕ್ಸ್ ಆಗಿ, ಉದಾಹರಣೆ ಹೇಳುದು ಹಾಲಿಗೆ ಹಾಕಿ ಕುಡಿಯುವಂತ ಮಾಲ್ಟ್ ಅಂತೆಲ್ಲ ಹೇಳ್ತಾರಲ್ಲ, ರಾಗಿ ಅದು ಇದು ಅಂತೆಲ್ಲ, ಹಾ ಹಾ ಹಾಗಿರುವ ಸ್ಥಿತಿ ಅಂತ ಹೇಳುದು.
ಹ್ಮ್. ಹೌದು. ಹೌದು.
ಹಾಗೆ ಆಗಬಾರ್ದು ಅಂತ ಹೇಳುದು.
ಹ್ಮ್.
ಆ ರೀತಿ ಬೆರಿಬಾರ್ದು, ಹಾಲಾಗಿ ಬೆರಿಬೇಕು ಅಂತೇಳಿ. ಹಾಲಾಗಿ ಪರಿವರ್ತನೆ ಆಗಬೇಕಾದ್ರೆ, ಅರ್ಥ ಆಯ್ತಾ?
ಹ್ಮ್.
ಆ ಅನೇಕ ರೀತಿಯ ವಿಚಾರವನ್ನು ನೀವು ಜೀವನದಲ್ಲಿ ಅನುಭವಿಸಬೇಕು. ಅದು ಅನುಭವದಿಂದ ಮಾತ್ರ ಆ ಪವಿತ್ರವಾದ ಶುದ್ಧವಾದ ಹಾಲಾಗಲಿಕ್ಕೆ ಸಾಧ್ಯ.
ಹ್ಮ್.
ಅನುಭವ ಇಲ್ಲದೆ ಆಗುದಿಲ್ಲ ಅಂತ ಹೇಳುದು.
ಹೌದು.
ನೀವು ಎಷ್ಟೇ ವರ್ಷ ಗುರುವಿನ ಜೊತೆಗಿದ್ದು ಸೇವೆ ಮಾಡಿದ್ರು ಸಾಧ್ಯ ಇಲ್ಲ. ಆ ಒಂದೊಂದು ಮಾತನ್ನು ಕ್ಷಣ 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 ನೀವು ಒಳಗೆ ತಕೊಂಡ್ರೆ ನಿಮಗೆ ಆ ಕ್ಷಣ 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 ಕೂಡ ನಿಮ್ಮನ್ನು ಎತ್ತರ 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 ಎತ್ತರಕ್ಕೆ ತಕೊಂಡು ಹೋಗ್ತದೆ ಅಂತ ಹೇಳುದು.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಶುಭವಾಗಲಿ.
ಹ್ಮ್.
Thiruchitrambalam.
ಹ್ಮ್.
Guruve Sharanam.
Guruve Sharanam.
ಹರಿ ಓಂ.
ಹರಿ ಓಂ.
ಹ್ಮ್.
ನಾರಾಯಣ.
ನಾರಾಯಣ.
ಹ್ಮ್.
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ. ಶಿವಾಯ.